Subscribe our N U K News channel and press the bell icon.
Suresh ಅಂಗಡಿಯವರ ಪರವಾಗಿ ಬೆಳಗಾವಿ ಉತ್ತರ ಕ್ಷೇತ್ರದಲ್ಲಿ ಭರ್ಜರಿ ಪ್ರಚಾರ ನಡೆಸಿದ್ದು, ಜನರ ಪ್ರತಿಕ್ರಿಯೆಯೂ ಉತ್ತಮವಾಗಿದ್ದು, ಸುಮಾರು ಒಂದು ಲಕ್ಷ ಐವತ್ತು ಸಾವಿರ ಮತಗಳ ಅಂತರದಿಂದ ಅಂಗಡಿಯವರ ಗೆಲುವು ನಿಶ್ಚಿತ ಎಂದು ಬಿಜೆಪಿ ಶಾಸಕ ಅನಿಲ ಬೆನಕೆ ವಿಶ್ವಾಸ ವ್ಯಕ್ತಪಡಿಸಿದ್ದಾರೆ. ಬೆಳಗಾವಿ ನಗರದಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಶಾಸಕ ಅನಿಲ ಬೆನಕೆ ಅವರು, ದೇಶದಾದ್ಯಂತ ನರೇಂದ್ರ ಮೋದಿ ಅವರ ಪರವಾಗಿ ಮತ ಹಾಕಬೇಕೆಂದು ಜನರು ಈಗಾಗಲೇ ನಿರ್ಧರಿಸಿದ್ದಾರೆ. ಅದಲ್ಲದೆ ಸುರೇಶ ಅಂಗಡಿಯವರು ಉತ್ತಮ ಸಂಸದರಾಗಿದ್ದು ಕಾರ್ಯ ನಿರ್ವಹಿಸಿದ್ದು, ಅತಿ ಹೆಚ್ಚಿನ ಮತಗಳ ಅಂತರದಿಂದ ಸುರೇಶ ಅಂಗಡಿಯವರು ಗೆಲ್ಲಲಿದ್ದಾರೆ ಎಂದರು. ಇನ್ನು ನನ್ನ ಉತ್ತರ ಕ್ಷೇತ್ರದಿಂದ ಅಂಗಡಿಯವರಿಗೆ ಮೂವತ್ತೈದು ಸಾವಿರ ಮತಗಳನ್ನು ಲೀಡ್ ಕೊಡುತ್ತೇನೆ ಎಂದು ಭರವಸೆ ನೀಡಿದರು.
ಇವತ್ತಿನ ಭಾರತೀಯ ಜನತಾ ಪಾರ್ಟಿ ಅಭ್ಯರ್ಥಿ ಆದ ಸುರೇಶ್ ಅಂಗಡಿ ಸಾಹೇಬ್ರದ್ದು ಪ್ರಚಾರವನ್ನು ಮನೆ ಮನೆ ಮಾಡಿದ್ವಿ. ಏರಿಯಾ ಅಂದ್ರೆ ಕ್ಲಬ್ ರೋಡು, ಸಂಪಗಿ ರೋಡು ಮತ್ತು ಸದಾಶಿವನಗರ್ನಲ್ಲಿ ಇವತ್ತು ಏಳು ಗಂಟೆಯಿಂದ ಹನ್ನೊಂದು ಗಂಟೆ ತನಕ ಇವತ್ತು ಪ್ರಚಾರ ಮಾಡಿದ್ದೀವಿ. ಆ ಪ್ರಚಾರ ಬಗ್ಗೆ ಹೇಳಿದ್ರೆ ಜನರ ಏನಾತ ಅಂದ್ರೆ, ನೀವು ಏನು ಪ್ರಚಾರ ಮಾಡಕ್ಕೆ ಬರಾಕ್ ಹೋಗ್ಬೇಡ್ರಿ, ನಾವು ಆಲ್ರೆಡಿ ಮತ ಕೊಡೋದು ಫಿಕ್ಸ್ ಮಾಡೀವಿ, ನೀವು ಪ್ರಚಾರ ಬೇರೆ ಕಡೆ ಮಾಡಿ ಹೋಗ್ರಿ, ಅಲ್ಲೇ ಪ್ರಚಾರ ಮಾಡ್ಬೇಕಂದ್ರೆ ಮಾಡ್ರಿ ಅಂತ ಒಂದು ಸ್ಪಂದನೆಯನ್ನು ಜನರು ಕೊಡತ್ತಾರ. ಇದ್ರದ್ದು ಅರ್ಥ ಏನಂದ್ರೆ, ಬರುವ ಕಾಲದಲ್ಲಿ ಇಪ್ಪತ್ತ್ಮೂರನೇ ತಾರೀಕು ಏನು ವೋಟಿಂಗ್ ಆಗೋದೈತಿ, ಅದರದ ರಿಸಲ್ಟ್ ಏನಂದ್ರೆ, ಹಿಂದಿನ ಸಲ ಸುರೇಶ್ ಅಂಗಡಿಯವರು ಸೆವೆಂಟಿ ಥೌಸಂಡ್ಲೇ ವೋಟ್ ಲೀಡ್ಲೇ ಬಂದರು. ಈಗ ನಾ ಹೇಳೋದಂದ್ರೆ ಇದು ಡಬಲ್, ಅಂದ್ರೆ ಒನ್ ಲ್ಯಾಕ್ ಫಿಫ್ಟಿ ತೌಸಂಡ್ಕಿಂತ ಜಾಸ್ತಿ ವೋಟ್ಲೆ ಈ ಬಾರಿ ಸುರೇಶ್ ಅಂಗಡಿಯವರು ಆರಿಸಿ ಬರ್ತಾರೆ. ಈಗಾಗಲೇ ಸನ್ಮಾನ್ಯ ಸುರೇಶ್ ಅಂಗಡಿಯವರು ಕೆಲಸ ಮಾಡಿದ್ದು ಜನರ ಒಳಗೆ ಏನು ಚರ್ಚೆ ಅಂದ್ರೆ, ಅವರು ಕೆಲಸ ಮಾಡೋದ್ರಿಂದ ಕಾಯ್ದೆ ಮಾಡೋದು.
Okay sir.
ನಮಗೆ ಲೋಕಸಭಾ ಸದಸ್ಯ ಅಂದ್ರೆ ಇಲ್ಲಿ ಹೋಗಿ ಪಾರ್ಲಿಮೆಂಟ್ನಾಗ ಹಜರಿ ಮಾಡೋದು ಮೇನ್, ಅಲ್ಲಿ ಹಜರಾಗಬೇಕು, ನಮ್ಮ ಸಮಸ್ಯೆ ಅಲ್ಲಿ ಹೇಳಬೇಕು, ಸಮಸ್ಯೆ ಹೇಳಿ ಕಾಯ್ದೆ ಮಾಡೋದು, ದೇಶ ಸಂರಕ್ಷಣೆ ಮಾಡೋದು ಜವಾಬ್ದಾರಿ ಒಂದು ಸಂಸದರ ಕೆಲಸ.
Okay sir. ಹಾಂ ಸರ್. ಹಾಂ ಹಾಂ. Okay sir.
ಜನರ ತಪ್ಪು ಮೆಸೇಜ್ ಕೊಡೋದು ಕಾಂಗ್ರೆಸ್ನವ್ರು ಹೇಳ್ತಾರೆ, ಈ ಗಾಳಿ ಮೇಲೆ ಹಿಂಗೆ ಅದ, ಅವ್ರು ಹೇಳೋದು ತಪ್ಪು.
ಹಾಂ ಸರ್. ಹಾಂ.
ಹಂಗಿದ್ರೆ ಮತ್ತು ಈಗ ಇದಕ್ಕಿಂತ ಪೈಲ ಏನು ಎಂ ಪಿ ಅವ್ರು ಇದ್ರು, ಇದಕ್ಕಿಂತ ಪೈಲ ಏನು ಕಾಂಗ್ರೆಸ್ ಎಂ ಪಿ ಇದ್ರು, ಅವ್ರ ಮೂತಿ ನೋಡಿಲ್ಲ ನಾವು. ಇವ್ರು ದಿನ ಸಿಗ್ತಾರೆ, ಅವ್ರ ಮೂತಿ ನೋಡಿಲ್ಲ, ಡೆವಲಪ್ಮೆಂಟ್ ಗೊತ್ತಿಲ್ಲ, ಏನೂ ಗೊತ್ತಿಲ್ಲ.
ಹಾಂ ಸರ್.
ಇವ್ರು ಹದಿನೈದು ವರ್ಷ ಡೆವಲಪ್ಮೆಂಟ್ ನೋಡಿದ್ರೆ ಬಾರಾಮಿತ್ತಕ್ಕಿಂತ ಬೆಳಗಾವಿ ಸುಂದರ ಮಾಡಿದರು.
ಓಕೆ ಸರ್.
ಈಗಾಗಲೇ ಅದನ್ನು ನೋಡಿದರೆ ಬರುವ ಕಾಲದಲ್ಲಿ ನನ್ನ ಅನಿಸಿಕೆ ಪ್ರಕಾರ ಡೆವಲಪ್ಮೆಂಟೇ ಮಾಡಿದರು, ಪ್ಲಸ್ ಅವರು ಪಾರ್ಲಿಮೆಂಟ್ ಹಜರಿ ನೋಡಿದ್ರೆ ಒಳ್ಳೆ ಕೆಲಸ ಮಾಡಿದರು ಅಂದ್ರೆ ಸುರೇಶ್ ಅಂಗಡಿ ಅನ್ಬೋದು.
ಹಾಂ ಸರ್.
ಬರುವ ಕಾಲದಲ್ಲಿ ಜನರು ಅಷ್ಟು ಶಾನೆ ಅದಾರು, ವೋಟರ್ಸ್ ಅಷ್ಟು ಶಾನೆ ಅದಾರು, ಮಾತಾಡೋ ಸ್ವಲ್ಪ ಒಂದು ಐದು ಎರಡು ಪರ್ಸೆಂಟ್ ಇರ್ತಾರು.
Okay sir. Okay sir.
Ninety nine percent ಜನರು ಮೋದಿ ಮತ್ತು ಸುರೇಶ್ ಅಂಗಡಿ ಅವ್ರಿಗೂ ಒಪ್ಕೋತಾರು, ಆಲ್ರೆಡಿ ಒಪ್ಕೊಂಡಾರು, ಡಿಸೈಡ್ ಮಾಡಿದಾರು. ಬರುವ ವೋಟಿಂಗ್ ಅಷ್ಟು ನೋಡೋದೇ, ಲೀಡ್ ಎಷ್ಟು ಬರ್ತದೆ ಅಷ್ಟು ನೋಡ್ತೀವಿ. ನನ್ನ ಸಿಕ್ಕಿದ ಪ್ರಕಾರ ಏಯ್ಟಿ ತೌಸಂಡ್ ನನ್ನ ವೋಟ್ ಬಿದ್ದಾವೆ.
ಹಾಂ ಸರ್.
ನಾ ಕಮ್ಮಿ ಕಮ್ಮಿ ಒಂದು ಲಕ್ಷ ತನಕ ವೋಟ್ ಬೀಳೋದು ಹಂಡ್ರೆಡ್ ಪರ್ಸೆಂಟ್ ಜವಾಬ್ದಾರಿ ತೊಗೋತೀವಿ.
Okay sir.
ಅದ್ರ ಯಾವ ರೇಟ್ ಬೀಳ್ತಾವ ಅದ್ರ ಮ್ಯಾಲೆ ಲೀಡ್. ನಾನು ಲಾಸ್ಟ್ ಟೈಮ್ ನಾ ಎಮ್ ಎಲ್ ಎ ಇದ್ದಿಲ್ಲ, ಆದ್ರೆ ಹದಿನೇಳು ಸಾವಿರ ಲೀಡ್ ಕೊಟ್ಟಿವಿ, ಈಗ ಮೂವತ್ತೈದು ಸಾವಿರಕ್ಕಿಂತ ಜಾಸ್ತಿ ಲೀಡ್ ಕೊಡ್ತೀವಿ ಅಂತ ಹೇಳ್ಬೋದು.
Okay sir. Okay.